ಇವ್ರು ಬುದ್ಧಿವಂತ ಗೌಡ್ರು ಅಣ್ಣವ್ರು.
ಬುದ್ಧಿವಂತ ಗೌಡ ನೋಡ್ರಿ, ಏನ್ ಹೆಸರು ಏನಂದ್ರಿ ಬುದ್ಧಿವಂತ ಹೆಸರು ಅಂತ ಇಟ್ಟಿದ ಮಗನಿಗೆ.
ಹೌದಾ, ಹುಡ್ಕಾಡಿಟ್ಟಿದ್ವು ಬಾಬಾ, ನೀ ನನಗೆ ಹೆಂಗ ಇಟ್ಟಿದ್ವು?
ನೀನು ರಾಮ.
ಹಾ.
ಸೀತಾನ ಕಳ್ಕೊಂಡು ರಾಮ ಇದ್ದೀನಿ.
ಹೌದು. ಅದೇ.
ಬುದ್ಧಿವಂತ ಗೌಡಗ ವಿಷಯ ಏನ್ ಇಟ್ಟದ? ಹಾಲು ಮತ್ತ ಸಿದ್ಧಾಟಿಗೆ ಒಳಗ ಒಳ್ಳೆ ದೊಡ್ಡ ಕಲಾವಂತರ ಕೈ ಒಳಗ ನೂರ್ಬಡ್ಡೆ ಆಗ್ಯದ.
ಹೌದು.
ಆದ್ರೂ ಅವ್ರ ಅನುಭವ ಇರ್ಬೇಕಂತೇಳಿ ಸಿದ್ಧಟ್ಟಿಗೆ ಒಳಗ ಒಂದು ಮಾತು ಕೇಳಿದ್ದೀನಿ. ಅಲ್ಲ ಅಂದ್ರೆ ದೈವಕ್ಕ ಹೂ ಅನಿಸೆ ಇವತ್ತು ಮಂಗಳಾರತಿ ಮಾಡ್ರಿ, ನಾ ಹೂನಾಂಗಿಲ್ಲ.
ನೋಡು ದಗದ ನೋಡ್, ದಗದ ನೋಡು ಮಗಂದು. ಆ.
ನಾ ಹೂವನಂಗಿಲ್ಲ, ಅಲ್ಲ ಅಂದ್ರೆ ನಾ ಹೂನಂಗಿಲ್ಲ ಅಂದ್ರು ಅವ್ರು.
ನೋಡು, ಒಬ್ಬದಿ ಮಾರ್ಸಿದ ಮೊಮ್ಮಗಿವ.
ಬುದ್ಧಿವಂತ ಗೌಡ್ರ, ನೀವ್ ಯಾಕ ನಿಮ್ಮ ಮುತ್ಯಾಗ ಹೂ ಅನ್ಸು ಮಗ ಇದ್ದ ನಾನು ನಿನಗೆ ಗುರ್ತಿರ್ಬೇಕಲ್ಲ.
ನಿಮ್ ಮುತ್ಯ ಅಂದ್ರ ನೀ ತಪ್ಪು ತಿಳ್ಕೊಬೇಡಿ, ಇವ್ರ ಅಪ್ಪ.
ಹಾ, ನಿಮ್ ಮುತ್ಯಾಗ ಹೂ ಅನ್ಸು ಮಗ ಇದ್ದನ.
ಆಯಿ ಗಂಡಗೋ ನಿಮ್ಮ ಅಪ್ಪಗ.
ಹಾಲು ಮತ್ತ ಸಿದ್ದಾಟಿ ಒಳಗ ಬಂದ್ರ ತಮ್ಮ ಚೂರು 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 ಮಾಡಿ ತೆಗಿತೇವೆ. ಅದಕ್ಕೆ ವಿಷಯ ಎಲ್ಲಿ ಏನಿರ್ತದ ಅದು ಪಕ್ಕಾ ಕಣ್ಣಿಗೆ ಕಂಡ್ರೆ ಮಾತಾಡ್ತೇವೆ, ಇಲ್ಲಿ ಸುಳ್ಳು ಮಾತಾಡುದಿಲ್ಲ ನಾವು.
ಹೌದಾ? ಹೌದಾ? ಮಾಳಿಂಗರಾಯನ ನಾಲ್ಕು ಮಂದಿ ಮಕ್ಕಳು, ಮೂರು ಮಂದಿ ಬಡ್ಡನವ್ರು ಮುಂದಿನ ಹೈತಾರ, ಒಬ್ಬ ಮಗ ಬಡ್ಡಿನವ್ರ ಹಿಂದೆ ಯಾಕೆ ಹೈತಾರ? ನಾ ಏನ್ ಹೇಳಿದ್ರ ಅವ್ರು?
ಹೇಳಿದ್ರ ಅವ್ರ ಹಿರಿ ಮಗ ರೆಬ್ರಾಯ ತೆಳಭಾಗಕ್ಕೆ ಹೋಗಿದ್ದ.
ಆ.
ಅಲ್ಲಿ ತೆಳಭಾಗದಾಗ ಸಿದ್ಧಟಿಗೆಯನ್ನು ಮಾಡಿ ಸಮಯದಾಗ ಅಲ್ಲಿ ತೆಳಭಾಗದ ಜನ ನಂಬಿ ಅವನಿಗೆ ಧನ್ಯ ದೌಲತ್ತು ಎಲ್ಲಾ ಕೊಟ್ಟು ತಗೊಂಡು ಗಾಡಿ ಹೇರ್ಕೊಂಡು ಬಂದ್ರು. ಗಾಡಿ ಹೇರ್ಕೊಂಡು ಬಂದ ಸಮಯದಾಗ ಆ ಸಮಯದಾಗ ಇವನಿಗೆ ಸೂಕ್ಷ್ಮ ಅಹಂಕಾರ ಬತ್ತು.
ದೈವ ವಿಚಾರ ಮಾಡ್ರಿ. ನೋಡ್ರಿ, ಮಾತು ವಿಚಾರ ಮಾಡ್ರಿ. ಸೂಕ್ಷ್ಮ ಅಹಂಕಾರ ಬತ್ತು ಮಗನಿಗೆ.
ಮಗನಿಗೆ ಸೂಕ್ಷ್ಮ ಅಹಂಕಾರ ಬತ್ತು. ಅವಾಗ ಮಾಳಿಂಗರಾಯ ಮಗನಿಗೆ ಶ್ರಾಪ ಅಲ್ಲಿ ಕೊಟ್ಟಾನ. ಅದಕ್ಕೆ ಅವನಿಗೆ ಗುಡಿ ಹಿಂದಿಂದ ಜಾಗದ, ಇವರಿಗೆಲ್ಲ ಮೂರು ಮಂದಿಗೆ ಮುಂದಿಂದ ವ್ಯತ್ಯಾಸ ಬ್ಯಾರೆ ಅದ, ಪಕ್ಕಾ ತಿಳಿದ್ ನೋಡು. ಬೇಕಾದ್ರೆ ಇನ್ನೊಂದು ಪಾಳೆ ಕೊಡ್ತಾ ಹೇಳ್ತಿದೆ ಅಂದ್ರೆ ಹೇಳೋಗು. ಇವತ್ತ ನೀನು ಬರಲ್ಲ ಅಂದ್ರೆ ಈ ಸಭಾದಾಗ ಹೇಳಾರ್ದೆ ಅರ್ಥ ಮಾಡುದಿಲ್ಲ. ನೀ ಸಭಾದಾಗ ಕೈ ಕೊಟ್ಟು ಹೋತಾನ.
ಮಗ ತಪ್ಪು ಮಾಡಿದ್ರ ತಂದೆ ಕ್ಷಮಿಸಬೇಕು. ಅಂತ ತಪ್ಪು ಏನ್ ಮಾಡ್ದಪ್ಪ ಶ್ರಾಪ್ ಕೊಡ್ಬೇಕಾದ್ರ?
ಗೊತ್ತಿದ್ರೆ ಹೇಳ್ರಿ, ಗೊತ್ತಿರ್ಲಿಕ್ಕಂದ್ರೆ ಅಪ್ಪಗೆ ಕೇಳಿ. ಇವತ್ತು ಅಪ್ಪ ಹೇಳೇ ಹೋತಾನೆ, ಫಳ್ಯಾಗ ಹೇಳಾರ್ದೆ ಹಂಗೆ ಹೋಗುದಿಲ್ಲ.
ಯಪ್ಪ, ನೀನ್ ಹೊಟ್ಟಿಲ್ಲ, ನಾ ಹುಟ್ಟಿಲ್ಲ, ನಿನ್ನ ಶಾನೆ ನಾ ಇಲ್ಲಪ್ಪ, ನಾನು ಬರುದಿಲ್ಲ. ಮಲ್ಲಿಕಾರ್ಜುನ ಪಪ್ಪ ಅಂತೇಳಿ ಕೈ ಎತ್ತು.
ಇರ್ಲಿ, ಇವತ್ತಿನ ದಿವಸ ಅದನ್ನ ವಿಷಯನ ನೀ ಅಲ್ಲಗಳದು ಏನಾರ ಹೇಳವಿದ್ರಂದ್ರೆ ಹೇಳ್ರಿ ಅಂದಿರಲ್ಲ.
ಹೌದು.
ನೀವ್ ಒಪ್ಪುದಿಲ್ಲ ಅಂದಿದ್ರಿ, ದೈವ ಒಪ್ಪುದ್ರ ಸಾಕಲ್ಲ ನನಗ.
ಹೌದಲ್ಲ.
ಯಾಕ್ರಿ?
ಶಬಾಷ್ ಶಬಾಷ್.
ದೈವ ಅಲ್ಲ, ಬರೇ ಮಟ್ಟ ಮನೆಯವ್ರು ಸಹಿತ ಇಡೀ ಹೊನ್ನೂರ, ಹುಲಜಂತಿ, ಶಿರಾಡೋಣ ಎಲ್ಲಾರು ಬಂದು ಇದು ಹೌದು ಹೇಳಿದ ವಿಷಯ ಖರೆ ಅಂದ್ರೆ ಸಾಕಿಲ್ಲ, ಬಗೆಹರ್ತಿಲ್ಲ ವ್ಯವಹಾರ.
ಹೌದು. ಹೌದು.
ಸದ್ಯ ನಡೀತದ ಅದನ್ನ ವಿಷಯನ.
ಹೌದು.
ನೀವು ಅಟ್ಟೆ ಅಲ್ಲ, ಇದಕ್ಕೆಲ್ಲಾರು ಒಪ್ಪಬೇಕದಕ್ಕ ಅಂತ ವಿಷಯನ ತೆಗೆದ. ಯಾಕಂದ್ರ ಇದು ಗಡಿ ಅಂದ್ರೆ ತಾಲಿ ಮಾಡೋದ ಗಡಿ ಅಂದ್ರೆ ಎಟ್ಟ ಸುಟ್ಟ ಅಂತೇಳಿ ವಿಷಯನ ಕೇಳೋದು. ಇನ್ನೊಂದು ಸಲ ನೀವು ಪಾಳೆ ಕೊಡ್ತೀವಿ, ಅದನ್ನ ಹೇಳ್ತೇವೆ ನಿಮಗೆ. ಹೇಳಾರ್ದೇನೋ ಹೋಗೋದಿಲ್ಲ, ವಿಷಯ ಬಹಳ ಬಿರ್ಸದನ. ಆದ್ರ
ಅಕಸ್ಮಾತ್ ಏನೋ ಟೈಮ್ ಸಿಗ್ಲಿಲ್ಲ ಅಂದ್ರೆ ಜೀಪ್ನಾಗ ಬಂದ್ ಹೇಳ್ತೇವೆ.
ಉತ್ತರ ಖುಲ್ಲಾ ಮಾಡುವುದ ಅದನ್ನ.
ಹಾ, ಬಿಡುದಿಲ್ಲ.
ಇರ್ಲಿ, ಇನ್ನೊಂದು ಮಾತು ಕೇಳಾರ, ನಮಗೊಂದು ಮಾತು ಕೇಳಾರ ತಮ್ಮ.
ಏನತ್ರಿ?
ಅಮೋಘ ಸಿದ್ಧಗ 4 ಮಂದಿ ಸತ್ಯಧರ್ಮರು, 3 ಮಂದಿ ಪುಣ್ಯದ ಮಕ್ಕಳು, 21 ಮಂದಿ ಧರ್ಮರು.
ಅದರ ಒಳಗೆ ಇನ್ನ ಹೌದು.
21 ಮಂದಿ ಧರ್ಮರದೊಳಗ ಬೆಳ್ಳುಂಡಿಗೆ ಮಲಕಾರ್ಸಿದ್ದ 21 ಮಂದಿ ಲಗ್ನ ನಡೀತು.
ಹೌದು.
ಪಕ್ಕಾ ವಿಚಾರ ಮಾಡಿ ಮಾತಾಡ್ಬೇಕು, ಯಾಕಂದ್ರೆ ಜಿಗಜೇವಣಿ ಮಾಸ್ತರ್ ಮುಂದೆ ಏನಾರೇ ಮಾತಾಡಿದ್ರೆ ಯಾವಾರ ತಪ್ಪಿ ಹೋತದ ಅದನ್ನ.
ಪಪ್ಪನ ಮುಂದೆ ಹ್ಯಾಂಗ ಮಾತಾಡ್ಬೇಕು, ಮಮ್ಮಿ ಕೇಳಿ ಕೇಳಿ ಮಾತಾಡ್ಬೇಕು.
ಇರ್ಲಿ, ಹೊನ್ನ ಬೆವರಿಗೆ ಗ್ರಾಮದಾಗ ಧರ್ಮರ ಲಗ್ನ ನಡೆದ ಸಮಯದಾಗ 19 ಮಂದಿ ಲಗ್ನ ನಡೆದ ಸಮಯದಾಗ ಅಲ್ಲಿ ಸಂಗಾದೇವಿ, ಯಾಕಂದ್ರ ಬೆಳ್ಳುಂಡಿಗೆ ಮಲಕಾರ್ಸಿದ್ದನ ಹೆಂಡತಿ ಸಂಗಾದೇವಿನ ಬಿಟ್ಟು ಮಲಕಾರ್ಸಿದ್ದ ಅಲ್ಲಿ ಬಿಟ್ಟು ಹೋಗ್ಯಾನ, ಪ್ರಪಂಚ ಪಟ್ಟ ವಲ್ಲ ತಿಳಿ ಎದ್ದು ಹೋಗ್ಯಾನ.
ಹೌದು. ನೋಡ್ರಿ, ಇಲ್ಲೇ ಅದ್ ನೋಡ್ರಿ, ಎಲ್ಲಿ ಪ್ರಶ್ನೆ ಅದ ಅಲ್ಲೇ ಉತ್ತರ ಅದ.
ಪ್ರಪಂಚ ಪಟ್ಟ ಬ್ಯಾಡ, ಇದನ್ನ ಸಂಸಾರ ಬ್ಯಾಡ ಅಂತೇಳಿ ಸನ್ಯಾಸಿ ಪಟ್ಟವನ್ನ ಪಡ್ಕೊಂಡ ನಾವು ಬೆಳ್ಳುಂಡಿಗೆ ಮಲಕಾರ್ಸಿದ್ದ.
ಹೌದು.
ಸನ್ಯಾಸಿ ಪಟ್ಟ ಪಡ್ಕೊಂಡಾನ. ಸದ್ಯ ಅವನಿಗೆ ಹಳ್ಳದ ಸನ್ಯಾಸಿ ಬೆಳ್ಳುಂಡಿಗೆ ಮಲಕಾರ್ಸಿದ್ದಾರ. ಮತ್ತ ದಂಡಿ ಯಾರ್ದು ಕಟ್ತಾರ ಅಂದ್ರ ಸಂಗಾದೇವಿ ಕಟ್ತಾರ.
ಹಾ ಹಾ
ಸಂಗಾದೇವಿ ಕಟ್ತಾರ ಕರೆ ಪಟ್ಯವಾದಾಗ್ಯದ,
ಹಾ ಸನ್ಯಾಸಿ ಪಟ್ಟ.
ಪಟ್ಯವಾದಾಗ್ಯದ ಅವನಿಗೆ ಸನ್ಯಾಸಿ ಪಟ್ಟಾಗ್ಯದ. ಅವಾಗ ಸಂಗಾದೇವಿ ಅಡ್ಡ ಬಿದ್ದು ಇವತ್ತ ನೀ ಯಾವಾಗ ನನ್ನನ್ನು ಬಿಟ್ಟ ಹೊಂಟಿದೆ ಅಂದ ಸಮಯದಾಗ ಬೆನ್ನ ಹತ್ತಾಳ ಹಂಗೆ ಸಂಗಾಟ
ಹಿಂದ ಬೆನ್ ಹತ್ಯಾಳ,
ಹಿಂದೆ ಬೆನ್ನ ಹತ್ತಾಳ. ಇವತ್ತು ನನಗ ಬಿಟ್ಟಿದೆಪ್ಪ ಅಂತಂದ್ರೆ ಕಲಿಯುಗದಾಗ ನಂದೊಂದು ಖೂನು ಉಳಿಬೇಕು.
ಹೌದಾ?
ಕಲಿಯುಗದಾಗ ಸೂರ್ಯ ಚಂದ್ರ ಇರುವವರೆಗೆ ನೆಲಗಂಗಿ ಹರುವರೆಗೆ ಇವತ್ತು ನಾನು ನಿನ್ನಂಗೆ ನಾ ಇರ್ಬೇಕಾಗ್ಯದ.
ಹೌದಲ್ಲ.
ಇವತ್ತು ನಂದೊಂದು ಖೂನು ಎಲ್ಲಾ ಸರ್ವ ಸಾಹಿತ್ಯಗಳನ್ನು ಸಜ್ಜಾಗ್ಯಾವ, ಎಲ್ಲಾ ತಯಾರು ಮಾಡ್ಯಾರ, ಎಲ್ಲಾ ಕಟ್ಟ್ಯಾರ ಕರೆ ಈ ಖೂನು ಉಳಿಬೇಕು ಅಂದ ಕಾಲಕ್ಕ ಅವಾಗ ಸಂಗಾದೇವಿ ಇದು ಖೂನು ಉಳಿಸು ಸಂಬಂಧ ಮಲಕಾರ್ಸಿದ್ದ ಏನ್ ಮಾಡ್ತಾನ, ಹಣಿದಂಡಿ ಕಟ್ಟಿ ಆಡ್ತಾನ.
ಹೌದು. ಹೌದು. ದಂಡಿ ಕಟ್ಟಿ.
ಕಲಿಯುಗದಾಗ ಸಂಗಾದೇವಿ ಹಣಿದಂಡಿ ಕಟ್ಟಿ ಆಡ್ತಾನವ. ಪ್ರಪಂಚ ಪಟ್ಟಲ್ಲ, ಅದು ಸನ್ಯಾಸಿ ಪಟ್ಟ. ಅದಕ್ಕೆ ಹಳ್ಳದ ಸನ್ಯಾಸಿ ಬೆಳ್ಳುಂಡಿಗೆ ಮಲಕಾರ್ಸಿದ್ದ.
ಹೌದ್.
ಅವರು 21 ಮಂದಿ ಧರ್ಮರದಾರ. ಸಾಲದೊಡ್ಡಿ ಸಿದ್ಧ, ಅತ್ನಿ ಮಳಗಾಲ ಸಿದ್ಧ, ಮರುವದೋಗ್ಯ ಪಡಿಯ, ಬಡ್ಸಿನಾಗ ಪಡಿಯ, ಕಟ್ಟಿಯುಟ ಧರ್ಮ ಕೆಂಚ ಸೋಮಯ್ಯ ದೇವರ. ಇವ್ರು ಹೌದು ಸಿದ್ಧನ ಮಕ್ಕಳು, ತಾಯಿ ಮಲ್ಲಾದೇವಿ ಮಕ್ಕಳು.
ಹಾ. ಹೌದು.
ಶಂಭೋ ಮಾದೇವ ಸ್ವರ್ಗಾದಿಂದ ಇಂದಾಪುರ ಬಳ್ಳೋಗಿಸಿದ್ದು, ಹೊನ್ಮೋಳದ ಹೋಗಿಸಿದ್ದು, ಉಗುರದಾನ ಪದ್ಮ ಹೋಗಿಸಿದ್ದು, ಪಂಚಪೂಜಾದ ಗೌಡ ಅಚ್ಚಿಗಾಯಿ ಶೀಲಿಸಿದ್ದ.
ಶೀಲಿಸಿದ್ದ.
ಇವ್ರು ಬಿಳೇಣಿಸಿದನ ಮಕ್ಕಳು, ತಾಯಿ ಕೊಂತುಬಾಯಿ ಮಕ್ಕಳು.
ಹೌದು.
ಹಿರಿ ಮಲ್ಲಾಪುಡ್ಯ, ಚಿಕ್ಕ ಮಲ್ಲಾಪುಡ್ಯ, ತಿಕ್ಕೊಂಡಿ ಮುತ್ಯ ಪುಡ್ಯ, ಬೆಳ್ಳುಂಡಿಗೆ ಮಲ್ಕಾರ್ಸಿದ 10 ರೋಗಣ ಮುತ್ಯ, ಸೋಮಣ್ಣ ಮುತ್ಯನ ಮಕ್ಕಳು, ತಾಯಿ ಸ್ವಾಂಬಾಯಿ ಮಕ್ಕಳು.
ಹೌದ್. ಹೌದು.
ಕೌಲುಗುಡು ಕರಿಯೋಕ್ಷಿದ್ದು, ಗೆದ್ದಲಿಕೇರಿ ಮಲ್ಕಾರ್ಸಿದ್ದು, ಕುಚನೂರು ಮಾದಣ್ಣ, ಇನ್ನೊಂದು ಮದಣ್ಣ, ಜ್ಯೋತಿ ಲಕ್ಕ ಪಡಿ, ಅರ್ಕೇರಿ ಹೊರಮಡಿಯ.
ಹೌದು.
ಇವರು ಕಣ್ಣು ಮುತ್ಯನ ಮಕ್ಕಳು, ತಾಯಿ ಕನ್ನಬಾಯಿ ಮಕ್ಕಳು.
ಹೌದು.
ಇಲ್ಲೊಬ್ಬಕಿ ಹೆಣ್ಮಗಳು ಗುಬ್ಬ್ಯವ.
ಹಾ.
ಮಲಕಾರ್ಸಿದ ಆಡುದು ತಂಗಿದು ಹಣಿದಂಡಿ ಕಟ್ಟಿ ಆಡ್ತಾನ.
ಇದು ಉಮದಿ ಮಲಕರ್ ಸಿದ್ಧ.
ಮಲಕಾರ್ಸಿದ್ದ ಬೆಳ್ಳುಂಡ್ಗಿ ಮಲಕಾರ್ಸಿದ್ದ ಏನು ಇಲ್ಲಿ ಕುತ್ತಂತ ಅದು ಸಂಗಾದೇವಿದು ಒಂದು ಮಾತು ಕೊಟ್ಟು ಸಂಬಂಧ ಏನಾದ್ರೂ ಕಟ್ಟಿ ಆಡ್ತಾನ. ಕಲಿಯುಗದಾಗ ಅವರು ಚಾಜ ಮುಣಗಿಸಿಲ್ಲ. ಸೂರ್ಯಚಂದ್ರ ಇರುವವರಿಗೆ ನೆಲಗಂಗಿ ಇರುವವರಿಗೆ ಅಂತ ಪದವಿಯನ್ನು ಪಡೆದಾರ ಅವರು.
ಹೌದ್ ಹೌದ್, ಇರ್ಲಿ ಹೇಳು, ಇರ್ಲಿ.
ಎಷ್ಟು ಮಂದಿ ಪ್ರಪಂಚ ಮಾಡ್ಯಾರ, ಎಷ್ಟು ಮಂದಿ ಪಾರಮಾರ್ಥದಾಗ ಉಳ್ದಾರ, ಸನ್ಯಾಸಿ ಪಟ್ಟಿ ಯಾರಿಗೈತೆ ಅನ್ನೋದು ಪಕ್ಕಾ ತಿಳಿದು ಮಾತಾಡ್ಬೇಕದು.
ಹೌದ್, ಇರ್ಲಿ ಹೇಳು. ಏನೋ ಮಗ ಸ್ವತಃ ಮಾಡಿ ಕೇಳ್ಯದ, ತಿಳ್ಕೊಬೇಕಂತೇಳಿ ಪಪ್ಪ ಕೇಳಣ, ಪಪ್ಪ ಸಿಟ್ಟಿಗೆ ಬರಬಾರ್ದು.
ಸಿಟ್ಟಿಗೆ ಬರೋ ಯಾವಾರಿಲ್ಲ. ನನ್ನ ಸ್ವಭಾವ ನಿನಗೆ ಗುರ್ತಿರ್ಬೇಕಲ್ಲ, ಯಾರಿಗೂ ಸಿಟ್ಟಿಗೆ ಬರೋದಿಲ್ಲ.
ಹಾ, ಮಾರಿ.
ಯಾಕಂದ್ರೆ ಜಗತ್ತಿನೊಳಗೆ ನಾನೇ ಶೇಣೆ ಅನ್ನಂತವ್ರು ಯಾರಿಲ್ಲ.
ಹೌದು, ನಾವ್ ಎಂದಿಲ್ಲಪ್ಪ, ನಾವ್ ಸುಮ್ಮನೆ ಮಾತಾಡ್ತೇವೆ, ಮತ್ ನೀವು ತಪ್ಪು ತಿಳ್ಕೊಬಾರ್ದು ಅನ್ನಗೊಳೆಯ.
ಹೇಳ್ತಾರವ್ರು, ಇದ್ದೆ ಎಂಬುದು ಭವಸಾಗರ, ಈಸಲು ಬಲು ಬೇಸರ, ಈಸಿದವಾಗ ಸಿಗುದು ಸುಖ ಸಾಗರ.
ಸಾಗರ ಸಾಗರ ಹೊಡ.
ಅಪಾಠವಾದಂತ ವಿದ್ಯೆ ಎಲ್ಲ ನಾನೇ ಕಲ್ತಿದ್ದೆ, ನನ್ನಿಂದ ಆಗ್ಯದ ಅಂದ್ರೆ ಹೆಂಗ ಹೇಳ್ತದ್ರಿ? ಸಮುದ್ರದ ಒಂದು ಬಗಸ್ ನೀರು ಕುಡಿದ್ರೆ ಕಮ್ಮಿ ಆಗ್ತದೇನು?
ಇಲ್ಲ ಇಲ್ಲ, ನಾವೊಂದು ನಿಮಗ ನೀವೊಂದು ನಮಗ ಅನ್ನೋದ್ರಾಗ ಏನ್ ಅರ್ಥದ?
ಅರ್ಥ ಇಲ್ಲ. ಅಟ್ಟೇ ಇದ್ದೆ ನಮ್ಮಲ್ಲಿ ಭಗವಂತ ಕೊಟ್ಟಾನ, ಇಟ್ಟು ಅಹಂಕಾರದಿಂದ ನಾವು ಮಾತಾಡ್ತಿರ್ತೇವೆ.
ಹೌದ್ ಹೌದ್ ಹೌದು.
ಅದನ್ನ ವಿದ್ಯೆ ಅನ್ನಂತದ ಬಹಳ ಅಪಾಠವಾದಂತಾದ ವಿದ್ಯೆ ಐತಿ. ಆ ವಿದ್ಯೆಯನ್ನು ನಾವು ಏನ್ ಮಾಡ್ಕೋಬೇಕು?
ಇರ್ಲಿ. ಹೌದ್.
ಎಷ್ಟು ತಿಳಿತಾಡ ಭಗವಂತನ ಸೇವಾ ಇದು ಪರಮಾತ್ಮ ನಿಂದು ಅಂತೇಳಿ ಅವನ ಪಾದಿಗೆ ಅರ್ಪಣೆ ಮಾಡಬೇಕು. ಇದು ನಾನೇ ಮಾಡಿದ, ನನ್ನಿಂದೇ ಆಗ್ಯದ, ಇದನ್ನೆಲ್ಲ ನನ್ನಿಂದೇ ಬೆಳಕು ಬೀಳತ್ತೆ ಅಂದ್ರೆ ಇದನ್ನೆಲ್ಲ ಸುಳ್ಳದಂದಾರು.
ಹಾ, ಅಂದ್ರ ಮಾತಿನ ಮ್ಯಾಲ ಲಕ್ಷ್ಯ ಕೊಟ್ಟು ಮಾತಾಡ್ಬೇಕಂದಂಗೈತಿ ಮಾತ.
ಇಟ್ಟೇ ವ್ಯವಹಾರ.
ಒಮ್ಮೆ ಅಪ್ಪ ಅಂದ್ರ ದಂಡಿತಕ್ಕ ಅಪ್ಪನೇ ಅನ್ಬೇಕು, ಮಾಸ್ತರ್ ಮಲ್ಲಿಕಾರ್ಜುನ್ ಮಾಸ್ತರ್ ಅಂದ್ರ ಮಲ್ಲಿಕಾರ್ ಮಾಸ್ತರೇ ಅನ್ಬೇಕು.
ಇರ್ಲಿ, ಅವ್ರು ತಮಗ್ ತಿಳಿದಂಗ ಏನಾರೇ ಮಾತಾಡ್ಲಿ.
ತಿಳ್ದಾಗ ಮಾತಾಡಿದ್ರೆ ಈಗ ನಡೀದಿಲ್ಲ ಪಪ್ಪ.
ಹಂಗಲ್ಲ, ಅವ್ರ ಹೆಸರು ಏನದ ಗುರ್ತಿರ್ಬೇಕು ನಿನಗೆ. ಏನಕಂದ್ರೆ ಹೇಳಿದೆ, ಬುದ್ಧಿವಂತ ಗೌಡ್ರು, ಬುದ್ಧಿ ಬಹಳ ಐತಿ ಅವ್ರ ಬಲ್ಲಿ. ಒಳ್ಳೆ ಗುರುವಿನ ಕೈಯಾಗ ಶಿಕ್ಷಣ ಅದ. ಹಂಗ್ಯಾನ ಹಾದಿ ಬಿಟ್ಟು ಮಾತಾಡುವಂತ ಒಳ್ಳೆ ಮಾತುಗಳನ್ನ ಮಾತಾಡುವಂತ ಒಳ್ಳೆ ಕಲಾವಂತ ಅದಾರ ಅವರು.
ಒಳ್ಳೆ ಕೆಲವೊಂದ್ರ ಅಂತೇಳಿ ನಮಗ್ ಒಡಕ್ ಡಬ್ಬಿ ಮೇಲೆ ಕೂಡಿಸ್ಬಿಟ್ರಲ್ಲಪ್ಪ.
ಅವ್ರು ಎಲ್ಲಿ ಕುಡಿಸೋರು ನೀ ಸಿಟ್ಟಿಗೆ ಬೇಡ, ನೀ ಅಣ್ಣಿದ್ದಿ ದಕ್ಕಿಸೋಳಂತ ತಾಕತ್ತಿರ್ಬೇಕಲ್ಲ ಎಟ್ಟೆಯಲ್ಲಿ.
ಅದೇ ಹೊಳ್ಳೆ ನಾ ಅನ್ನಂಗಂದ್ರ ಎಲ್ಲಿ ಹೋತದ ಮರ್ಯಾದ?
ಹಂಗಲ್ಲ.
ಏ, ನನಗ್ ಗೊತ್ತ, ನಮ್ಮ ಅಣ್ಣಗ್ ನಾ ಬಿಟ್ಟು ಕೊಡಲ್ಲ, ಅವ ಹೊಡಿಲ್ಲ ನನಗೆ ಏನ್ ಬೇಕಾದಂಗ.
ಏ ಹುಚ್ಚ, ಅಮೋಘ ಸಿದ್ಧಗ 3 ಮಂದಿ ಪುಣ್ಯಾದ ಮಕ್ಕಳು, 4 ಮಂದಿ ವರಿನ ಮಕ್ಕಳು, 4 ಮಂದಿ ಅಣ್ಣಗ್ ಹೊಡೆದ್ರ ಸಹಿತ ಮಾಯದ ಮಗ ಮಾಧುಲಿಂಗ ತಮ್ಗಳಿಗೆ ಬೆನ್ನ ಕೊಟ್ಟಾನ, ಹೊಳ್ಳಿ ಹೊಡೆದಿಲ್ಲ.
ಆ. ಹೌದ್, ಅದಕ್ಕಲ್ಲಿ ಮತ್ ನಾ ಬಿಟ್ಟಿದಲ್ಲ.
ಹಾ, ಹೊಡೆದಾನೇನ್ರಿ ಮಾಧುಲಿಂಗ? ಹೊಳ್ಳಿ ಹೊಡೆದಿಲ್ಲ, ಅವ ಬೆನ್ನ ಕೊಟ್ಟಾನ ತಮ್ಗಳಿಗೆ.
ಹೌದ್ ಹೌದ್.
ಹಂಗ ಬೆನ್ನ ಕೊಡು ಮಗ, ನಾನೇನು
ಆಯ್ತು ತಗೋ ಹಿಡಿ.
ನನಗಲ್ಲ, ನಿಮ್ಮ ತಮ್ಮ ಕೊಡು.
ಆಯ್ತು, ಓಕೆ.
ಇರ್ಲಿ, ಇನ್ನು ಒಳ್ಳೆಯ ರೀತಿಯಿಂದ ಏನು ಸಿದ್ಧರ ಪವಾಡ ಮಾಡಿದ್ರು ಸಿದ್ಧಟ್ಟಿಗೆ ಹಂಗೈತಿ
ಅನ್ನೋದು ಯಾಕೆ ಹೆಣ್ಮಕ್ಳು ಕೂತಾರ?
ಹಾ, ಇರ್ಲಿ ನಮ್ಮ.